ಮೊದಲ ಸಿನಿಮಾ ಯಾವುದು?
ಚಾಮುಂಡೇಶ್ವರಿ ಪೂಜಾ ಮೈ. ಯಾರು ಹಂಸಲೇಖ ಅಂದಿದ್ರು, AR Rahman ಅವ್ರು, ಯಾರು AR Rahman ಅಂದಿದ್ರು. 500 ರೂಪಾಯಲ್ಲಿ ಬಹಳ ಕಷ್ಟಪಟ್ಟು ಕಟ್ಟಂತ ಸಂಸ್ಥೆ ಇದು.
500 ರೂಪಾಯಿ.
ನನ್ನ ಧರ್ಮಕ್ಕೆ ಧಕ್ಕೆ, ಕಪ್ಪು ಚುಕ್ಕೆಯನ್ನು ಯಾರಾದ್ರೂ ತರಕ್ ಬಂದ್ರೆ ನಾನು ಬಿಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಇಲ್ಲಿವರೆಗೂ ನೀವು ಕೊಂಡುಕೊಂಡಿರೋ ಅತಿ ಹೆಚ್ಚು ಆಡಿಯೋ ರೈಟ್ಸ್ ಯಾವ ಸಿನಿಮಾಗೆ ನೀವು ಹೆಚ್ಚು ಕೊಟ್ಟು?
ಫಸ್ಟ್ ಕೊಟ್ಟಿದ್ದು ಪ್ರೇಮಲೋಕಗೆ. ಸಂತನೆಂದರೆ ಹಾಡು ಎಲ್ಲೋ ಕೇಳಿದಿನಲ್ಲ, ನಮ್ಮದೇ ಹಾಡು, ಲಹರಿ ಸಂಸ್ಥೆ ಬಿಡುಗಡೆ ಮಾಡಿರೋದು.
ನಮಸ್ಕಾರ, ಹರೇ ಕೃಷ್ಣ. ನನ್ನೆಲ್ಲ ಅಧ್ಯಾತ್ಮ ಬಂಧುಗಳೇ, ಎಂದಿನಂತೆ ಒಬ್ಬರು ವಿಶೇಷವಾದ ವ್ಯಕ್ತಿಯಲ್ಲ, ವ್ಯಕ್ತಿತ್ವದ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಭಾರತೀಯ ಚಿತ್ರರಂಗದ ಅಥವಾ ಭಾರತೀಯ ಸಂಗೀತ ಲೋಕವನ್ನು ಶ್ರೀಮಂತಗೊಳಿಸುವುದಕ್ಕೆ ಸಂಗೀತಗಾರರ ಕೊಡುಗೆ ಒಂದು ಕಡೆಯಾದರೆ, ಸಂಗೀತ ನಿರ್ದೇಶಕರ ಅಥವಾ ಗಾಯಕರ, ಪ್ರೊಡ್ಯೂಸರ್ಸ್ಗಳ, ನಾನಾ ಜನರ ಕೊಡುಗೆ ಇದ್ದೇ ಇದೆ. ಭಾರತೀಯ ಸಂಗೀತ ಲೋಕದ ಅಖಂಡ ಸಾಮ್ರಾಜ್ಯವನ್ನು ತಗೊಂಡ್ರೆ ಅದರಲ್ಲಿ ನಮ್ಮ ಕನ್ನಡದ ಹೆಮ್ಮೆ ಲಹರಿ ಆಡಿಯೋ ಕಂಪನಿ. ಇದು ಪ್ರಪಂಚದಲ್ಲಿ ಅತ್ಯಂತ ಗುಣಮಟ್ಟದ ಆಡಿಯೋಗೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಆ ಸಂಸ್ಥೆಯ ಹೆಸರಾಂತ ವ್ಯಕ್ತಿತ್ವ ಹಾಗೂ ಅದರ ಮಾಲೀಕರಾದ ಹಾಗೂ ಬಹಳ ಸಜ್ಜನಿಕೆ ಮನುಷ್ಯರಾದ ಸಜ್ಜನ ಜೀವಿಗಳಾದ ಲಹರಿ ವೇಲು ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಕೋರ್ತೀನಿ. ಸರ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ, ಶರಣು ಶರಣಾರ್ಥಿ, ಚೆನ್ನಾಗಿದೆ ಸರ್.
ಇವರನ್ನು ಆರಂಭದಲ್ಲಿ ಬಂದಾಗ ನಾನು ಹರೇ ಕೃಷ್ಣ ಅಂದಾಗ ನಾನು ಅವರ ಒಳಗಿನ ಅಂತರಾತ್ಮವನ್ನು ಎಚ್ಚರಿಸುವ ಪುಟ್ಟ ಕೆಲಸ ಮಾಡಿದೆ. ಅವರು ಎಷ್ಟು ದೊಡ್ಡವರಾಗಿದ್ರು ಅವರು ಹರೇ ಕೃಷ್ಣ ಅಂತಲೇ ಅಂದರು.
ಕೃಷ್ಣ ಕೃಷ್ಣಂ ಒಂದೇ ಜಗದ್ಗುರು, ಶ್ರೀಕೃಷ್ಣ ದೊಡ್ಡವರು ಸರ್. ನಾವು ಯಾರು? ಹೈಟ್ ಮಾತ್ರ ಉದ್ದಕ್ಕೆ ತೆಳ್ಳಕ್ಕೆ ಬೆಳ್ಳಕ್ಕಿದ್ದೀನಿ ನಾನು. ಅದು ಭಗವಂತ ಕೊಟ್ಟಿರೋದು, ತಂದೆ ತಾಯಂದ್ರು ಕೊಟ್ಟಿರೋದು. ಈ ಪ್ರಪಂಚದಲ್ಲಿ ಯಾರೂ ದೊಡ್ಡವರಿಲ್ಲ.
ನೀವು ದೇವರನ್ನು ನಂಬ್ತೀರಾ?
ದೇವರಲ್ಲಿ ನಂಬುತ್ತೀರಾ? ಎಂಥ ಪ್ರಶ್ನೆ ಹಾಕಿದ್ರಿ ಸರ್. ದೇವರಿಲ್ದಿದ್ರೆ ನಾವಿಲ್ಲಿ ಇರೋಕ್ಕಾಗುತ್ತಾ? ಒಂದು ಮಹಾಶಕ್ತಿ ಇಲ್ಲದೆ ಇದ್ರೆ ಈ ಸಂಸ್ಕಾರ, ಈ ಲಹರಿ ವೇಲು, ಈ ಶ್ರೀನಿವಾಸ್ ಅವರು, ಈ ಪ್ರಪಂಚ, ಮಳೆ, ನೀರು, ಗಾಳಿ, ಅಗ್ನಿ ಹೆಂಗೆ ಸೃಷ್ಟಿ ಆಯಿತು ಸರ್?
ಕೆಲವರಿಗೆ ದೇವರು ಇಲ್ಲ ಅನ್ನೋ ಪ್ರಶ್ನೆ ಬರ್ಲಿಕ್ಕೆ ಕಾರಣ ಏನು ಅನ್ಸುತ್ತೆ ನಿಮಗೆ?
ಕೆಲವರು ವಿಚಾರವಾದಿಗಳು ಅನ್ಕೊಂಡ್ಬಿಟ್ಟು ಆ ಮುಂದ್ಗಡೆ ಆಸೆ ಇಡ್ಸ್ಕೋಬೇಕು. ತಪ್ಪು ತಿಳ್ಕೊಬೇಡಿ, ನಾನು ಯಾರ ಬಗ್ಗೆನೂ ಹೇಳ್ತಾ ಇಲ್ಲ. ವೈಯಕ್ತಿಕವಾಗಿ ನಾನು ಯಾರು ದ್ವೇಷಿಸ್ತಾ ಇಲ್ಲ, ಅವ್ರವ್ರ ನಂಬಿಕೆ, ಲಹರಿ ವೇಲು ಒಂದು ಹಿಂದೂ ಸನಾತನ ಕುಟುಂಬದಿಂದ ಬಂದಂಥ ವ್ಯಕ್ತಿ.
ಅದು ನಿಮ್ಮ ವ್ಯಕ್ತಿತ್ವ. ಅದ್ಭುತ.
ನನ್ನ ಧರ್ಮವನ್ನು ನಾನು ಪ್ರೀತಿ ಮಾಡ್ತೇನೆ, ಬೇರೆ ಧರ್ಮನೂ ಕೂಡ ಪ್ರೀತಿ ಮಾಡ್ತೀನಿ. ನನ್ನ ಧರ್ಮವನ್ನು ನಾನು ಬಿಟ್ಕೊಡೋದಿಲ್ಲ.
ಧರ್ಮವನ್ನು ಪ್ರೀತಿ ಮಾಡೋದು
ನನ್ನ ಧರ್ಮಕ್ಕೆ ಧಕ್ಕೆ, ಕಪ್ಪು ಚುಕ್ಕೆಯನ್ನು ಯಾರಾದ್ರೂ ತರಕ್ ಬಂದರೆ ನಾನು ಬಿಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನನಗೆ ಇವತ್ತು ಏನೇ ಸಾಧನೆ ಮಾಡಿದರೂ ಕೂಡ ಶಾಂತಿ, ಪ್ರೀತಿ, ವಾತ್ಸಲ್ಯ ಪ್ರತಿಯೊಂದು ಕೂಡ, <clears throat> ಮೌಲ್ಯಗಳು ಪ್ರತಿಯೊಂದು ಕೂಡ ಬಂದಿರೋದು ನಮ್ಮ ತಂದೆ ತಾಯಂದರು. ಅವ್ರಿಗೆ ಬಂದಿರೋದ್ರಿಂದ ನಮ್ಮ ಅಜ್ಜ ಅಜ್ಜಿಯಿಂದ, ಅವ್ರಿಗೆ ಬಂದಿರೋದ್ರಿಂದ ಸನಾತನ ಧರ್ಮದಿಂದ. ಸೊ ಹಾಗಾಗಿ ಈ ಧರ್ಮದಿಂದ ಬಂದಿರೋದೇ ನಾವು ಬದುಕಟ್ಕೊಂಡಿರೋದು.
ಬದುಕೇ ಧರ್ಮ, ಧರ್ಮವೇ ಬದುಕು. ಯಾವ ರೀತಿ ಕಟ್ಕೊಂಡಿದ್ದೀವಿ ಭಾಳ ಇಂಪಾರ್ಟೆಂಟ್ ಅದು. ಅದನ್ನು ಪಾಲಿಸ್ಬೇಕಾಗುತ್ತೆ, ತ್ಯಾಗ ಮಾಡಬೇಕಾಗುತ್ತೆ. ನಂಬಿಕೆ, ನಿಮ್ಮ ನಂಬಿಕೆನಾ ಮೂಢನಂಬಿಕೆನಾ, ಇದು ಏನೇನೋ ಹೇಳ್ತಾರೆ, ಏನೇನೋ ಮಾತಾಡ್ತಾರೆ. ಮಾತಾಡೋರು ಸಾವಿರ ಮಾತಾಡ್ಬೋದು. ಯಾವತ್ತಾದರೂ ಒಂದಿನ ಕೂತ್ಕೊಂಡು ಯಾವುದಾದ್ರೂ ಗುರುಗಳ ಪ್ರವಚನ ಶ್ರದ್ಧೆಯಿಂದ ಕೇಳಿ, ನೆಮ್ಮದಿಯಿಂದ ಹೇಳುವಂಥ ಒಂದೊಂದು ಪದಗಳನ್ನು ಅರ್ಥ ಮಾಡಿಕೊಂಡು, ಅರ್ಥೈಸ್ಕೊಂಡು ಅವರ ಅಂತರಾಳಕ್ಕೆ ಇಲ್ಲಿ ವಿಲೀನ ಮಾಡಿಕೊಂಡ್ರೆ ಗುರು ಜಗದ್ಗುರು ಏನು ಅಂತ ಅರ್ಥ ಆಗುತ್ತೆ. ಒಂದು ದೇವಸ್ಥಾನದಲ್ಲಿ ಹೋಗಿ, ಪುರಾತನ ದೇವಸ್ಥಾನದಲ್ಲಿ ಹೋಗಿ ಕೂತ್ಕೊಂಡು ಧ್ಯಾನ ಮಾಡಿ, ಶಿವನಿಗಿರ್ಬೋದು, ತಾಯಿ ಪಾರ್ವತಿಗಿರ್ಬೋದು, ವೆಂಕಟರಮಣನಿಗಿರ್ಬೋದು, ದೇವರು ಯಾವುದೇ ದೇವರು ಇರ್ಬೋದು, ನಮ್ಮದು ಮುಕ್ಕೋಟಿ ದೇವತೆಗಳೇ ಇರುವಂಥ ಹಿಂದೂ ಧರ್ಮ.
ಹೌದು ಹೌದು.
ಸೊ ನೀವು ಯಾವ ದೇವರಿಗಾದ್ರೂ ಪ್ರಾರ್ಥನೆ ಮಾಡಿ, ನಿಮ್ಮ ಭಕ್ತಿ ಶ್ರದ್ಧೆಯಿಂದ ಇರಬೇಕು, ಸ್ವಾರ್ಥ ಇರಬಾರ್ದಲ್ಲಿ. ನೀವು ಏನು ಹೇಳ್ಕೊಬೇಕು ಅಂತಿದ್ದೀರೋ, ನಿಮ್ಮ ಹೆಂಡತಿ ಹತ್ರ ಹೇಳಲಿಕ್ಕಾಗಲ್ಲ, ಹೆಂಡತಿ ಗಂಡನ ಹತ್ರ ಹೇಳೋಕ್ಕಾಗಲ್ಲ, ಅತ್ತೆ ಸೊಸೆ ಹತ್ರ ಹೇಳೋಕ್ಕಾಗಲ್ಲ, ಸೊಸೆ ಅತ್ತೆ ಹತ್ರ ಹೇಳೋಕ್ಕಾಗಲ್ಲ, ಅಮ್ಮನ ಹತ್ರ ಹೇಳೋಕ್ಕಾಗಲ್ಲ, ಅಪ್ಪನ ಹತ್ರ ಹೇಳೋಕ್ಕಾಗಲ್ಲ, ಕೆಲವು ಟೈಮಲ್ಲಿ ಅಣ್ಣ ತಮ್ಮನ ಹತ್ರ ಹೇಳೋಕ್ಕಾಗೋದಿಲ್ಲ, ಸ್ನೇಹಿತತ್ವ ಕೂಡ ಹೇಳೋಕ್ಕಾಗೋದಿಲ್ಲ. ಆ ಪರಿಸ್ಥಿತಿ ಇರುವಾಗ ನೀವು ಯಾರ ಹತ್ರ ಹೋಗ್ತೀರಿ?
ಜಗದೊಡೆಯ ಉಳಿದಿರೋ ನಾನೊಬ್ಬನೇ.
ಅಲ್ಲಿ ಹೋದಾಗ ನಿಮಗೆ ಭಾವೋದ್ವೇಗರಾಗ್ತೀರಿ, ಕಣ್ಣಲ್ಲಿ ನೀರು ಬರುತ್ತೆ, ಸೋಕಾಲ್ ಇಂಗ್ಲೀಷ್ನಲ್ಲಿ ಗೂಸ್ ಬಂಪ್ಸ್ ಇರ್ತಾರೆ, ಮೈ ನವರೆಳುತ್ತೆ. ಯಾಕಾಗುತ್ತಿದ್ದಲ್ಲ, ಯಾಕೆ ಅಯ್ಯೋ ಅಲ್ಲಿ ಹೋದ್ಮೇಲೆ ನಾನು ಬ್ಲ್ಯಾಂಕ್ ಆಗ್ಬಿಟ್ಟಪ್ಪ ಅಂತಾರೆ. ಏನು ಬ್ಲ್ಯಾಂಕ್ ಅಂದರೆ ಆ ಮಾಯೆ ಏನು? ಅಲ್ಲಿಂದ ಬಂದಮೇಲೆ ಎಷ್ಟು ನನಗೆ ಒಳ್ಳೇದಾಗಿ ಗೊತ್ತಪ್ಪ ಅಂತಾರೆ. ಯಾವುದೇ ದೇವಸ್ಥಾನ ಆಗಿರಲಿ, ನೀವು ನಂಬಿಕೆಯಿಂದ ಹೋದ್ಮೇಲೆ ಒಂದು ತಿರುಪತಿ ಬೆಟ್ಟ ಹಾಕ್ತೀವಿ ಸರ್ ನಾವು, ಒಂದೊಂದು ಬೆಟ್ಟ ಹತ್ಕೊಂಡು ಹೋದಾಗ ನಾವು ರೀಚ್ ಆಗ್ತೀವಿ ಭಗವಂತ ನೋಡುವಾಗ.
ಹತ್ಕೊಂಡು ಹೋದಾಗ.
ಕಾರಲ್ಲೂ ಕೂಡ ಹೋಗ್ತೀವಿ, ಹತ್ಕೊಂಡು ಹೋಗ್ಬಿಟ್ಟು ನೀವು ಭಗವಂತನ ದರ್ಶನ ಮಾಡಿ ತಿಮ್ಮಪ್ಪಂದು, ನಿಜವಾಗ ತಿಮ್ಮಪ್ಪ ಕಾಣ್ತಾರೆ ಅಲ್ಲಿ. ಕಾರಲ್ಲಿ ಹೋದ್ರು ಕೂಡ ಅದೇ ತಿಮ್ಮಪ್ಪನೇ, ತಿಮ್ಮಪ್ಪ ಚೇಂಜ್ ಆಗಿಲ್ಲ. ಬಟ್ ಇಲ್ಲಿ ನಿಮಗೆ ಭಕ್ತಿ ಪರವಶರಾಗಿ ಹೋಗಿರ್ತೀರಲ್ಲ, ಆವಾಗ ಗೊತ್ತಾಗುತ್ತೆ ನಿಮಗೆ.
ಹೌದು ಹೌದು.
ಎಕ್ಕೋವಾಗಲೇ ತಿಮ್ಮಪ್ಪ ಪ್ರತಿಯ ಕಾಡಲ್ಲಿ ಪ್ರತಿ ಹೆಜ್ಜೆಲ್ಲೂ ಕಾಣಿಸ್ತಾರೆ, ಮೆಟ್ಲು ಮೆಟ್ಲಲ್ಲೂ ಕಾಣಿಸುತ್ತೆ.
ಮೆಟ್ಲು ಮೆಟ್ಲಲ್ಲೂ ಅದರ.
ನೀವು ಮಾಡಿದ್ದು ಪಾಪಗಳು, ನಿಮಗೆ ಯಾರೋ ಅನ್ಯಾಯ ಮಾಡಿದರೆ ಆ ನೋವುಗಳು, ಅವಮಾನ ಮಾಡಿದರೆ ಆ ನೋವುಗಳು, ಪ್ರತಿಯೊಂದು ತುಳಿತೀರ ಒಂದೊಂದು ಮೆಟ್ಲಲ್ಲಿ ಜ್ಞಾಪಕ ಬರುತ್ತೆ. ನೀವು ಯಾವಾಗ ಜ್ಞಾಪಕ ಬರುತ್ತೆ? ಏನೋ ನಾವು ತಿರುಪತಿ ತಿಮ್ಮಪ್ಪನಿಗೆ ಬೆಟ್ಟ ಹಾಕ್ತಾ ಇದ್ದೀವಿ ನಾವು, ಎಕ್ಕೋವಾಗ ಸುಮ್ಮನೆ ಅಲ್ಲಿ ಹೋಗ್ಬಿಟ್ರೆ ನಮಗೆಲ್ಲ ಆಶೀರ್ವಾದ ಸಿಕ್ಬಿಡುತ್ತೆ, ಆ ಐಶ್ವರ್ಯ ಅಂತಸ್ತು ಎಲ್ಲ ಕೊಟ್ಬಿಡ್ತಾರೆ ತಿಮ್ಮಪ್ಪ ಪದ್ಮಾವತಿ ತಾಯಿ, ಬೆಟ್ಟ ಹಾಕ್ಬಿಟ್ರೆ. ಹಂಗೆ ಹೋಗ್ಬಾರ್ದು ನೀವು. ನೀವು ಮೊದಲನೇ ಮೆಟ್ಟಲಿಂದ ಕಡೆಗೆ ರೀಚ್ ಆಗೋ ತನಕ ವೆಂಕಟರಮಣ ಸ್ವಾಮಿಯ ಸ್ಮರಣೆ ಮಾಡಿಕೊಂಡು, ಅಂದರೆ ಚಾಂಟಿಂಗ್ ಮಾಡಿಕೊಂಡು ಪದಗಳು ಹೇಳ್ಕೊಂಡು ಹೋದರೆ ಆಟೋಮೆಟಿಕ್ಕಾಗಿ ನಿಮ್ಮ ಕಾನ್ಸಂಟ್ರೇಷನ್ನು ಸ್ವಾಮಿ ಮೇಲಿರುತ್ತೆ.
ಹೌದು. ಹ್ಮ್ ಹ್ಮ್. ಹೌದು, ಪಾರಾಯಣ ಮಾಡ್ತಾ ಹೋಗು.
ಪಾರಾಯಣ ಮಾಡ್ತಾ ಹೋದರೆ ನಿಮ್ ಎಲ್ಲೂ ಇಡೀ ಜಗತ್ತೇ ಗೊತ್ತಿಲ್ಲ ನಿಮಗೆ.
ಹ್ಮ್.
ನೀವಾಯಿತು, ಬೆಟ್ಟ ಆಯಿತು, ವೆಂಕಟರಮಣ ಸ್ವಾಮಿ ಆಯಿತು.
ಹೌದು.
ನನಗಾಗಿರೋ ಎಕ್ಸ್ಪೀರಿಯನ್ಸನ್ನು ನಾನು ಹೇಳ್ತಾ ಇದ್ದೀನಿ ಸರ್, ಅದೇ ಭಕ್ತನಾಗಿ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್. ಹೌದು ಹೌದು.
ಈ ಥರ ಎಷ್ಟೋ ಕೋಟ್ಯಾಂತರ ಭಕ್ತಾದಿಗಳು ಸ್ವಾಮಿಗೆ,
ಅದ್ಭುತ ಅದ್ಭುತ.
ಕೋಟ್ಯಾಂತರ ಭಕ್ತಾದಿಗಳು. ಅದ್ರಲ್ಲಿ ನಾನೊಬ್ಬ ಕಣ್ಣಿಗೆ ಕಾಣ್ದಿರೋ ಒಂದು ಅಮೀಬ ನಾನಷ್ಟೇ.
ಅದ್ಭುತ.
ಸೊ ಆ ಪರಮಾತ್ಮನ ಹತ್ರ ಹೋಗುವಾಗ, ಈ ಆತ್ಮ ಪರಮಾತ್ಮನ ಹತ್ರ ಹೋಗ್ಬೇಕು ಅಂತಂದ್ರೆ ಈ ಆತ್ಮ ನೊಂದಿರುತ್ತೆ. ಈ ಪ್ರಪಂಚದಲ್ಲಿ ಯಾರು ನೊಂದಿಲ್ಲ ಹೇಳಿ ಸರ್? ಯಾರು ಕಣ್ಣಲ್ಲಿ ನೀರು ಬಂದಿಲ್ಲ ಹೇಳಿ? ಯಾರಿಗೂ ದುಃಖ ಆಗಿಲ್ಲ ಹೇಳಿ? ಯಾರಿಗೂ ಅವಮಾನ ಆಗಿಲ್ಲ ಹೇಳಿ? ಯಾರು ಸೋಲ್ಕೊಂಡಿಲ್ಲ ಹೇಳಿ? ನಾನು ನೋಡ್ತೇನೆ. ಬಡವರು ಇರ್ಬೋದು, ಸಿರಿವಂತರು ಅಂತ ಇವ್ರು ಹೇಳ್ತಾರೆ. ನಾನು ಸಿರಿವಂತರು ಸಿರಿವಂತರು ಅಂತ ಹೇಳೋದೇ ಇಲ್ಲ. ಸಿರಿ ಇರೋದು ಭಗವಂತನ ಹತ್ರ, ನಾವು ವಂತರು ಅಷ್ಟೇ.
ಹ್ಮ್.
ಈ ಅಂದರು ಒಂದು ಮಾತಾಡ್ತಾರೆ, ಯಾವ ಕಾರಲ್ಲಿ ಬಂದರು ಶ್ರೀನಿವಾಸ್ ಅವರು?
ಹ್ಮ್ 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 ಹ್ಮ್.
ಮರ್ಸಿಡೀಸಲ್ಲಿ ಬಂದ್ರಾ, ಮಾಸರಾಟಿಲಿ ಬಂದ್ರಾ, ರೇಂಜ್ ರೋವರಲ್ಲಿ ಬಂದ್ರಾ, ಏನು ವಾಚ್ ಕಟ್ಟಿದ್ದಾರೆ ಅವರು, ಏನು ಶೂಸ್ ಹಾಕಿದ್ದಾರೆ? ಈ ಹಾಕ್ಕೊಂಡಿರೋ ಬಟ್ಟೆಗೆ, ಬಂದಿದ್ದ ಕಾರಿಗೆ, ಹಾಕ್ಕೊಂಡಿರೋ ವಾಚಿಗೆ, ಪಾದರಕ್ಷೆ ಲೂಯಿ ವಿಟಾನ, ಇದಕ್ಕೆ ಬೆಲೆ ಕೊಡೋ ಜನ ಆಗಿದ್ದಾರೆ ಹೊರತು ನನಗೆ ಬ್ರ್ಯಾಂಡ್ ಎಲ್ಲ ಹೆಂಗ್ ಗೊತ್ತಾಯ್ತು ಅಂತ ಹೇಳ್ತಿದ್ದು ನಮಗೆ.
ಹ್ಮ್.
ಶ್ರೀನಿವಾಸ್ ಅವರು ಇಂಥ ಒಳ್ಳೆ ಜನ, ಇದು ಎಲ್ಲ ನಾವು ಮನುಷ್ಯ ಮಾಡಿರೋಂಥ ಬ್ರ್ಯಾಂಡು, ಭಗವಂತ ಮಾಡಿರೋಂಥ ಬ್ರ್ಯಾಂಡ್ ಒಳಗಡೆ ಇದೆ.
ಹೌದು, ದೇಹ ಮುಚ್ಕೊಂಡು
ಆ ಒಳಗಡೆ ಬ್ರ್ಯಾಂಡ್ ಹೆಂಗಿದೆ ಅಂತ ಅಂದ್ಬಿಟ್ಟು ಯಾರೋ ಟೆಸ್ಟ್ ಮಾಡ್ತಾರಾ? ಕರೆದು ನಿಮ್ಮನ್ನು ಮಾತಾಡೋದಿಲ್ಲ.
ಆ ಒಳಗ.
ಒಂದೇ ಅದೇ ನೀವು ಏನು ಇಲ್ಲದೆ, ಯಾವ ಮೆರ್ಸಿಡೀಸ್ ಕಾರ್ ಇಲ್ಲದೆ, ಯಾವುದು ಆಡಂಬರ ಇಲ್ಲದೆ ನೀವು ಸುಮ್ಮನೆ ಹೋಗಿ ಮಾತಾಡಿ ಸರ್ ಯಾರಿಗಾದ್ರು, ಯಾವುದೇ ಇಂಡಸ್ಟ್ರಿ ಆಗಲಿ.
ಹೌದು.
ನಮ್ಮ ಇಂಡಸ್ಟ್ರಿಲಿ ಸ್ವಲ್ಪ ಜಾಸ್ತಿ ಬಿಡಿ, ಸಿನಿಮಾ ಜಾಸ್ತಿ ಸ್ವಲ್ಪ.
ಹ್ಮ್. ಓಕೆ, ಅಂದರೆ ಬಾಹ್ಯ ಆಕಾರಕ್ಕೆ. ಓಕೆ ಓಕೆ, ಎಲ್ಲ ಕಡೆನೂ ಇದೆ.
ಸೊ ಎಲ್ಲ ಕಡೆನೂ ಇದೆ ಇದು. ಇದು ಮಹಾವ್ಯಾಧಿ, ಇದಕ್ಕೆ ಮದ್ದಿಲ್ಲ.
ಹೌದು ಹೌದು.
ಈ ತೋರಿಕೆ ಮಹಾವ್ಯಾಧಿಗೆ ಮದ್ದಿಲ್ಲ, ಪ್ರತಿಷ್ಠೆ.
ಪ್ರತಿಷ್ಠೆ.
ಸೊ ಅದು ಹಾಕೊಂಬಂದು ಆ ಕಾರಲ್ಲಿ ಬಂದ್ರೆ ನಿಮ್ಗೆ ಗೌರವ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಯಾರಿಗೆ ಹೇಳಿದ್ ನಿಮಗೆ? ಫಸ್ಟ್ ಆತ್ಮಶುದ್ಧಿ ಆಗಬೇಕು.
ಹ್ಮ್ ಹ್ಮ್ ಹ್ಮ್.
ಶುದ್ಧವಾಗಿರೋದು 2 ಕೋಟಿ ರೂಪಾಯಿ ಕಾರಲ್ಲಿ ಬಂದ್ಬಿಡ್ತು ಅಂದರೆ ಮರ್ಯಾದೆ ಬಂದ್ಬಿಡ್ತು, ಕಿರೀಟ ಬಂದ್ಬಿಡ್ತು ಅಂತಲ್ಲ.
ಹೌದು.
ಈ ಥರ ಸಾಕಷ್ಟು ನೋಡಿದೀವಿ ನಾವು ಪ್ರಪಂಚದಲ್ಲಿ.
ಹ್ಮ್ ಹ್ಮ್
ನೀವು ಬೇಕಾಗಿರೋದು ಆತ್ಮಶುದ್ಧಿ, ಅಂತರಾತ್ಮ ಶುದ್ಧಿ ಇರಬೇಕು. ಅಂತರಾತ್ಮ ಅಂದ್ರೆ ಏನು? ನಮ್ಮನ್ನು ನಾವು ಈ ಪ್ರಪಂಚದಲ್ಲಿ ಯಾವ ರೀತಿ ಅಳವಡಿಸ್ಕೊಂಡಿರ್ತೀವೋ, ಅಳವಡಿಸ್ಕೊಂಡು ನಮ್ಮ ಕೈನಿಂದ 4 ಜನಕ್ಕೆ ಯಾರಾದರೂ ಆಗಲಿ ನಮ್ಮ ಕೈಲಿ ಒಳ್ಳೇದು ಮಾಡೋಕ್ಕಾಗುತ್ತಾ? ಒಳ್ಳೇದು ಬಯಸೋಕ್ಕಾಗುತ್ತಾ? ಬಯಸಿದ ಮೇಲೆ ಏನಾದರೂ ಪ್ರಯತ್ನ ಪಡ್ತೀವಾ ಒಳ್ಳೇದು ಮಾಡಲಿಕ್ಕೆ? ಆ ಅಂತರಾತ್ಮಕ್ಕೆ ನಾವು ಆನ್ಸರ್ ಹೇಳ್ಬೇಕಾಗುತ್ತೆ. ಅದೇ ಕೆಟ್ಟದ್ದು ಮಾಡೋರು ಕೂಡ ಅಂತರಾತ್ಮಕ್ಕೆ ಆನ್ಸರ್ ಹೇಳ್ಬೇಕಾಗುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ಅವ್ರಿಗೆ ಹೋಗೋ ಟೈಮಲ್ಲಿ ಅವರಿಗೆ ಗೊತ್ತಾಗುತ್ತೆ ಕೆಲವರಿಗೆ.
ಹ್ಮ್ ಹ್ಮ್. ಹೌದು.
ಅಂದರೆ ಈ ಪಾರ್ಥಿವ ಶರೀರ ಅಂತ ಆತ್ಮ ಇದೆಯಲ್ಲ, ಇಲ್ಲಿಂದ ಹೋಗುತ್ತೆ ನೋಡಿ.
ಹ್ಮ್ ಹ್ಮ್
ಯಾವುದೋ ICUನಲ್ಲೋ ವೆಂಟಿಲೇಟರ್ಲ್ಲೋ ಇದ್ದಾಗ ಆವಾಗ ಅನ್ಸುತ್ತೆ, ಅಯ್ಯೋ ಶ್ರೀನಿವಾಸ್ ಅವರು ನಾನು ದುಡ್ಡು ಕೊಡಬೇಕಾಗಿತ್ತು, ಮೋಸ ಮಾಡಿಬಿಟ್ಟೆ, ಇವ್ರ ಹತ್ರ ಇವ್ರ ಭೂಮಿ ಕಬ್ಜಾ ಮಾಡಿಬಿಟ್ಟೆ, ನಾನು ಅನ್ಯಾಯ ಮಾಡಿಬಿಟ್ಟೆ, ಮಾಡಬಾರ್ದಾಗಿತ್ತು, ಅವ್ರಿಗೆ ಯಾರಿಗೋ ಬೈದ್ಬಿಟ್ಟೆ, ಅವ್ರಿಗೆ ಅವಮಾನ ಮಾಡಿಬಿಟ್ಟೆ, ಮಾಡಬಾರ್ದಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಏ ಮಾರಾಯ, ಬದುಕಿದ್ದಾಗ ನೀನು ಮಾಡಿರೋದೇ ಮಹಾ ತಪ್ಪು. ಫಸ್ಟ್ ಆಫ್ ಆಲ್ ಮಾಡಬೇಡಿ. ನೀನು ICUನಲ್ಲಿ ನೀನು ನೋಡೋಕೆ ಏನು ಬಿಡಲ್ಲ. ನೀನು ಕರೋಡ್ಪತಿ ಇರ್ಬೋದು, ನೀನು ಲಕ್ಪತಿ ಇರ್ಬೋದು, ನೀನು ಬಡವ ಇರ್ಬೋದು, ಮ್ಯಾಕ್ಸಿಮಮ್ ಒಬ್ಬನ ಇಬ್ಬರು ಬಿಡ್ತಾರೆ.
ಬಿಡ್ಬೋದು.
ನಿನಗೆ ಅಲ್ಲೆಲ್ಲ ಕೊಯ್ಯ ಕೊಯ್ಯ ಸೌಂಡ್ ಬರ್ತಾ ಇರುತ್ತೆ. ಇವತ್ತು ನಾಳೆ ಹೋಗ್ತೀವೋ ಆ ಭಯ ಭಯ ಬಂದ್ಬಿಟ್ಟಿರುತ್ತೆ ಮನುಷ್ಯನಿಗೆ.
ಹೌದು ಹೌದು.
ವೆಂಟಿಲೇಟರ್ ಅಂದಮೇಲೆ ನೀನು ಮಾತೇ ಇಲ್ಲ. ಸೊ ಈ ತೋರಿಕೆಗೆ ನೀವು ಯಾಕೆ ಇಷ್ಟು ಜನಕ್ಕೆ ಮೋಸ ಮಾಡಿ, ಇನ್ನೊಬ್ಬರು ಹಿಂದೆಗಡೆಯಿಂದ ಪಿತೂರಿ ಮಾಡಿ ದುಡ್ಡು ಸಂಪಾದನೆ ಮಾಡಿ ಯಾಕ್ರಿ? ಭಗವಂತ ನನಗೆ ಗೊತ್ತಿರೋಂಗೆ sir, as a common man ಆಗಿ ನಾನು ಹೇಳೋದು, ನನ್ನ ಆತ್ಮಕ್ಕೆ ತಕ್ಕನಾಗಿ ನಾನು ಮಾತಾಡ್ತಾ ಇದ್ದೀನಿ. ನಂತರ ಭಾಳ ಜನ ಇರ್ತಾರೆ, ಕೋಟ್ಯಾಂತರ ಜನ ಇದ್ದಾರೆ. ಹೋಗೋಕೆ ಮುಂಚೆ ನಮಗೆ ಒಂದು 10 ನಿಮಿಷ ಟೈಮ್ ಸಿಗುತ್ತೆ ಖಂಡಿತ. ಅದು ಯಾವುದೇ ಮನುಷ್ಯ ಆದರೂ ಒಂದು 10-5 ನಿಮಿಷ ಭಗವಂತ ಟೈಮ್ ಕೊಡ್ತಾನೆ. ಆವಾಗ ಇದೆಲ್ಲ ಜ್ಞಾಪಕ ಬರುತ್ತಂತೆ.
ಹಂತಕನ ದೂತರು ಬಂದಾಗ,
ಅಂತಕನ ದೂತರು ಬಂದಾಗ ಈ ಆತ್ಮಕ್ಕೆಲ್ಲ ಜ್ಞಾಪಕ ಬರುತ್ತಂತೆ.
ಅಯ್ಯೋ ಯಾರ್ಯಾರಿಗೆ ಏನೇನು ಮಾಡಿದೆ ನಾನು, ಪಶ್ಚಾತ್ತಾಪ, ಪ್ರಾಯಶ್ಚಿತ್ತ,
ಅಯ್ಯೋ ಮಾಡಿ ಇದೆಲ್ಲ ಮಾಡಬಾರ್ದಾಗಿತ್ತು, ಹಾಂ ಫ್ರೆಶ್ ಅಲ್ಲಪ್ಪ. ಆವಾಗ ನೀನು ಮಾತಾಡ್ಲಿಕ್ಕೂ ಆಗಲ್ಲ, ಮಾಡೋಕ್ಕೂ ಆಗಲ್ಲ.
ಕಾಲ ಮಿಂಚು ಹೋಗಿರುತ್ತೆ.
ಅದೇ ನಿನ್ನ ಕರ್ಮ. ನೀನು ಒಳ್ಳೇದು ಮಾಡಿದರೆ ಧರ್ಮ. ಅಲ್ಲಿ ತನಕ ಯಾಕೆ ಹೊತ್ಕೊಂಡು ಹೋಗ್ತೀಯಾ?
ಎಲ್ಲ ಚೆನ್ನಾಗಿದ್ದಾಗ ಎಚ್ಚೆತ್ಕೋ ಅಂತ, ಸಾರಿ ಕೇಳು, ತಪ್ಪಾಗಿದ್ರೆ ಸಾರಿ ಕೇಳು.
ಅಲ್ಲಿ ತನಕ ಹೊತ್ಕೊಂಡು ಹೋಗಿ ಚೆನ್ನಾಗಿದ್ದಾಗ್ಲೇನೆ ಎಚ್ಚೆತ್ಕೊ. ನಾಲ್ಕು ಜನಕ್ಕೆ ಕೊಳ್ಳಾಗ ಮಾಡಿಬಿಡಿ. ಒಳ್ಳೆಯವನಿಗೆ ಒಳ್ಳೆಯವನು ಅಂತ ಹೇಳಿ ಸರ್, ಒಳ್ಳೆಯವನಿಗೆ ಒಳ್ಳೆಯವನು ಅಂತ ಹೇಳೋದಿಲ್ಲ ಗೊತ್ತಾ ನಮ್ಮ ಸಮಾಜದಲ್ಲಿ.
ಸತ್ಯ ಸತ್ಯ,
ಒಳ್ಳೆಯವನಿಗೆ ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳೋದಿಲ್ಲ. ತುರಂತ ಎಷ್ಟು ನೋವಾಗುತ್ತೆ ಅಂದರೆ, ನಾನು ಯಾವುದೋ ಒಂದು ನಮ್ಮ PA ಹೇಳ್ತಾ ಇರ್ತೀನಿ ಕಾರಲ್ಲಿ ಹೋಗುವಾಗ, ನೋಡಪ್ಪ ಅಜ್ಜಿನ ಹುಡುಗ ನೋಡು ಎಷ್ಟು ಕ್ಲೀನಾಗಿ ಈ ರಸ್ತೆಯಿಂದ ಆ ಫುಟ್ಪಾತ್ ಕರ್ಕೊಂಡು ನೀಟಾಗಿ ಬಿಟ್ಟ.
ನಿಜ.
ಆ ಅಜ್ಜಿ ಯಾರೋ, ಆ ಹುಡುಗ ಯಾರೋ ಪಾಪ, ನಿಲ್ಸು ಕಾರು ಒಂದು ನಿಮಿಷ, ಒಂದು ತುಂಬ ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳ್ತೀನಿ ನಾವು ಆ ಮಗುಗೆ ನಾನು.
ಹೌದಾ?
ಯಾಕಂದರೆ ಕಣ್ಣಲ್ಲಿ ನೋಡೋದನ್ನು ಸರ್ ಅಲ್ಲೇ ನಾವು ಬೆಂತಟ್ಟಿಡ್ಬೇಕು, ತುಂಬ ಪ್ರಶಂಸಿಸ್ಬೇಕು.
ಓಕೆ, ಪ್ರಶಂಸಿಸಬೇಕು. ನಮ್ಗೆ ನಾವು ಮಾಡದೇ ಇದ್ರು ಯಾರೋ ಮಾಡಿರೋರು ಕಂಡಾಗ ಚೆನ್ನಾಗಿ ಮಾಡಿದೆ ಕಣ,
ಮಾಡಿದಾರಲ್ಲ, ಯಾಕಂದರೆ ಇದೆಲ್ಲ ನಮ್ಮ ಚಿಕ್ಕ ವಯಸ್ಸಲ್ಲಿ ಕಲಿಸ್ಕೊಂಡಿದ್ದಾರೆ ಇದೆಲ್ಲ ಮಾಡಬೇಕು ಅಂತ.
ಅದೇ ಸಂಸ್ಕಾರ ಕೂಡ.
ಅಷ್ಟೇ ಸರ್. ಅದು ಮಾಡಿದಾಗ ಏನು ಮಾಡ್ತಾನೆ, ಇನ್ನೊಂದು 10 ಜನಕ್ಕೆ ಮಾಡ್ಲಿಕ್ಕೆ ಹೋಗ್ತಾರಪ್ಪ, ನನ್ಗೆ ಯಾರು ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಹೇಳಿದ್ರಲ್ಲ ಅಂತಂದ್ಬಿಟ್ಟು.
ಹೌದು ಹೌದು ಹೌದು.
ನಿಮ್ಮ ಈ ನಮ್ಮ ಕೆಟ್ಟ ಸಮಾಜದಲ್ಲಿ ಇದನ್ನ ಪ್ರಶಂಸೆ ಮಾಡೋರಿಲ್ಲ.
ಕೆಟ್ಟದ್ದನ್ನು ಬೇಕಾದ್ರೆ ದಿನಗಟ್ಟಲೆ ಬೈತಾ ಕೂರ್ತಾರೆ, ಒಳ್ಳೇದಕ್ಕೆ ಒಂದು ಒಳ್ಳೆ ಕಮೆಂಟ್, ಕೆಟ್ಟದಕ್ಕೆ ಕೆಟ್ಟದ್ದು ಬೈತಾ ಇರ್ತಾರೆ ಹಂಗೆ.
24/7 ಆಗ್ತಾರೆ. ಎಕ್ಸಾಕ್ಟ್ಲಿ, ಸತ್ಯವಾದ ಮಾತು. ನೀವು ಒಳ್ಳೆಯದು ಮಾಡಿದ್ದನ್ನೇ ಯಾವುದೇ ವೃತ್ತಿ ಆಗಿರಲಿ, ಕಸ ಗುಡಿಸಿ ನೀವು ಪರವಾಗಿಲ್ಲ, ರಸ್ತೆಯಲ್ಲಿ
ಹ್ಮ್ ಹ್ಮ್ ಹ್ಮ್
ತೊಂದರೆ ಇಲ್ಲ.
ಹೌದು,
ಅಯ್ಯೋ ಎಷ್ಟು ಚೆನ್ನಾಗಿ ಗುಡಿಸಿದಾರಪ್ಪ, ಅದ್ಭುತ, ದೇವ್ರು ಚೆನ್ನಾಗಿಲ್ಲಮ್ಮ ಅಂತಂದ್ಬಿಡಿ, ಅವ್ರಿಗೆಷ್ಟು ಸಂತೋಷ ಆಗುತ್ತೆ ಸರ್.
ಅವ್ರಿಗೊಂದು ಆತ್ಮತೃಪ್ತಿ. ಅಯ್ಯೋ ಯಾರು ನೋಡ್ಯಾರಪ್ಪ ನಮ್ಮ ನಾಳೆಯಿಂದ ನೋಡುವ.
ಹಾಂ, ಸತ್ಯ ಸತ್ಯ. ಅವ್ರು ಕೆಟ್ಟದ್ದು ಮಾಡೋಕೆ ಹೋಗಲ್ಲ, ಜೀವನದಲ್ಲಿ ಕೆಟ್ಟದ್ದು ಮಾಡೋಕೆ ಹೋಗಲ್ಲ ಅವರು.
ಸತ್ಯ.
ಅಯ್ಯೋ ನನ್ಗೆ ಯಾರೋ ಒಳ್ಳೆಯವರು ಅಂತ ಹೇಳ್ತಾವ್ರಲ್ಲ ಅಂತ. ಒಳ್ಳೆಯವರು ಅಂತ ಹೇಳೋ ಪದ ಎಷ್ಟು ದೊಡ್ಡದು ಸರ್, ಮುತ್ತು ಮಾಣಿಕ್ಯ ಬಿದ್ದೋಗುತ್ತಾ ಒಳ್ಳೆಯವರು ಅಂತ ಹೇಳಕ್ಕೆ, ಒಳ್ಳೆ ಕೆಲಸ ಮಾಡಿದವ್ರಿಗೆ.
ಹ್ಮ್
ಅಯೋಗ್ಯತೆ ಇರೋರು ಯೋಗ್ಯರನ್ನ ಯೋಗ್ಯ ಅಂತ ಹೇಳಿ.
ಹ್ಮ್
ಅಷ್ಟು ಹೇಳಿದ್ರೆ ಸಾಕು, ನೀವು ಇನ್ನೇನು ಕೊಡಬೇಡಿ, ಆಟೋಮೆಟಿಕ್ಕಾಗಿ ಜಗತ್ತು ಚೆನ್ನಾಗಿರ್ತದೆ, ತುಂಬ ಒಳ್ಳೆಯ ಕೆಲಸಗಳಾಗುತ್ತೆ. ಅಪ್ರಿಷಿಯೇಷನ್ ಇಲ್ಲದೆ ಇದ್ರೆ ಇನ್ನು ಯಾವ ಪುರುಷ ಯಾರು ಬಂದ್ಬಿಟ್ಟು ಒಳ್ಳೆಯವ್ರು ಬಂದ್ಬಿಟ್ಟು ನನಗೆ ಅಪ್ರಿಷಿಯೇಷನ್ ಮಾಡಿ ಶಾಲ್ ಹಾಕಿ ಸನ್ಮಾನ ಮಾಡಿ ಅಂತ ಹೇಳೋದಿಲ್ಲ ಸರ್, ಹೇಳೋದಿಲ್ಲ.
ಹೌದು ಹೌದು,
ಅವ್ರು ಏನೋ ಮಾಡ್ಕೊಂಡು ಹೋಗ್ತಾರೆ. ಯಾಕಂದರೆ ಅವರು ಅವ್ರ ಅಂತರಾತ್ಮಕ್ಕೆ ಉತ್ತರ ಹೇಳಬೇಕು ಸಂಜೆ ಆದರೆ, ನಾನು ಏನು ಮಾಡಿದೆ ಇವತ್ತು.
ಸತ್ಯ. ಯಾರಿಗೆ ಬೆನ್ನು ತಟ್ಟದೆ, ಯಾರಿಗೆ ಕಣ್ಣೀರು ಹಾಕಿಸ್ದೆ.
ಸತ್ಯ ಸತ್ಯ. ಆ ಉತ್ತರ ಹೇಳೋರು ಜ್ಞಾನಿಗಳು ಮಾಡ್ತಾರೆ, ಅಜ್ಞಾನಿಗಳು ಹೋಗ್ಬಿಟ್ಟು ನಮ್ಗೆ ಏನು ಹೇಳೋಕ್ಕಾಗುತ್ತೆ, ಹೇಳಲಿಕ್ಕಾಗಲ್ಲ. ನೀ ನಿಜ ಸತ್ಯ. ನಾನು ಭಾಳ ಸಲ ನೋಡಿ ಇಂಥ ಇಂಟರ್ವ್ಯೂ ನಾನು ನನ್ನ ಜೀವನದಲ್ಲೇ ಮಾಡಿಲ್ಲ ಅನ್ಕೊತೇನೆ.
ಹೌದು ಹೌದು, ನೀವು ತೆರ್ಕೊಳ್ತಾ ಇದ್ದೀರಿ.
ಸತ್ಯ ಹೇಳ್ತೀನಿ ಸರ್,
ನಿಮ್ಮ ನಿಜವಾಗಿಯೂ ನೀವು ಸ್ವಯಂ ಜ್ಞಾನದ ಆ ಪರಿಧಿಯಲ್ಲಿ ಅಲ್ಲೇ ಹೋಗ್ತಾ ಇದ್ದೀರಿ.
ಯಾಕಂದರೆ
ಯಾರೋ ಅದನ್ನು ಕೇಳಿಸ್ಕೊಳ್ತಾ ಇದ್ದಾರೆ, ಯಾರಿಗೋ ಒಬ್ಬರಿಗೆ ಅಂತರಾತ್ಮಕ್ಕೆ ಹೌದಲ್ವಾ, ನಾನು ಯಾರೊಬ್ರಿಗೂ ಇಲ್ಲಿವರೆಗೂ ಏ ನೀನು ಚೆನ್ನಾಗಿ ಮಾಡಿದೆ ಕಣೆಯ, ಮುಂದುವರ್ಸು, ಒಳ್ಳೇದಾಗಲಿ ಅಂತ ಹೇಳೇ ಇಲ್ವಲ್ಲ, ಇಷ್ಟು ದರಿದ್ರ ಬೌದ್ಧಿಕ ದರಿದ್ರ ಇದೆಯಲ್ಲ ನನಗೆ.
ಹೇಳೇ ಇಲ್ಲ. ಕರೆಕ್ಟ್ ಪದ ಯೂಸ್ ಮಾಡಿರ್ತಾವು. ಬೌದ್ಧಿಕ ದರಿದ್ರ ಬೈದು. ನೀವು ದುಡ್ಡು ಹಣ ಕಾಸು ಕೊಡಬೇಡಿ, ನೀವು ಅಧಿಕಾರದಲ್ಲಿ ಏನು ಹೆಲ್ಪ್ ಮಾಡಬೇಡಿ ಸ್ವಾಮಿ. ಒಳ್ಳೆಯವನಿಗೆ ಒಳ್ಳೆಯವನು ಅಂತ ಹೇಳಿ, ಆ ಪದಕ್ಕೆ ಒಳ್ಳೆಯವನು ಅಂತ ಅಂದ್ಬಿಟ್ರೆ ನೀವು ಏನು ಕಳ್ಕೊಂಡ್ಬಿಡ್ತೀರಾ?
ಕಳ್ಕೊಂಡು ₹1 ಖರ್ಚು ಮಾಡದೆ ಸ್ವರ್ಗಕ್ಕೆ ಹೋಗ್ಬೋದು ನೀವು, ಒಳ್ಳೆ ಮಾತಾಡ್ಲಿಕ್ಕೇನು.
ಎಂಥದಿಲ್ಲ, ಇಲ್ಲ ಇಲ್ಲ, ಸತ್ಯ. ಅದಕ್ಕೆ ಬರ ಬಂದ್ಬಿಟ್ಟಿದೆ. ಅದೇ
ನನಗನ್ಸುತ್ತೆ ನೀವು ಅಂದರೆ ಇದನ್ನೆಲ್ಲ ಮಾತಾಡಬೇಕಾದ್ರೆ ನೀವು ತುಂಬ ಆರಂಭದ ದಿನಕ್ಕೆ ಹೋದರೆ ನಿಮ್ಮನ್ನು ಜನ ಅಥವಾ ನಿಮ್ಮವ್ರು ಯಾರೋ ಅಂದರೆ ಲೋಕವನ್ನು ಕೆಟ್ಟದ್ದು ಅಂತ ಭಾವಿಸೋದು ಬೇಡ, ಆದರೆ ನಿಮ್ಮನ್ನು ತಿರಸ್ಕರಿಸುವ ಜನಗಳನ್ನು ನೀವು ತುಂಬ ನೋಡಿದ್ದೀರಾ. ಓಕೆ, ಒಂದು ಪದಗಳ ಮೂಲಕನೋ ಅಥವಾ ನಿಮ್ಮ
ನನ್ನ ಖಂಡಿತ ಮೊದಲಿಗೆ ಹೇಳ್ಬಿಡ್ತೀನಿ ಸರ್ ನಿಮಗೆ, ದಿವಂಗತ ಪಾಪಮ್ಮ ತಾಯಿ ಅವರ ಹಾಲುಂಡವರು, ಅವಮಾನಗಳುಂಡವರು, ನೋವುಂಡವರು, ಸೋಲುಂಡವರು, ಸ್ವಲ್ಪ ಜ್ಞಾನನೂ ಉಂಡವರು.
ತಾಯಿ. ಓಹೋ,
ಯಾಕಂದರೆ ನಾನು ಎಲ್ಲ ತಿಳ್ಕೊಂಡಿದ್ದೀನಿ ಅಂತ ಈ ಪ್ರಪಂಚದಲ್ಲಿ ಯಾರೂ ಹೇಳಲಿಕ್ಕಾಗಲ್ಲ. ಸ್ವಲ್ಪ ಅಲ್ಪ ಸ್ವಲ್ಪ ಹಿರಿಯರು, ವಿಚಾರವಾದಿಗಳು, ಗುರುಗಳು,
ಖಂಡಿತ ಅವರ ಸ್ವ ಅನುಭವದ ಮೂಲಕನೇ ಇದು.
ಜಗದ್ಗುರುಗಳು ಅವ್ರದ್ದೆಲ್ಲ ಒಳ್ಳೆಯ ಸಾತ್ವಿಕ ಗ್ರಹಿಕೆಯನ್ನು ತಗೊಂಡು ಆ ಮನೋಭಾವನ ಅಳವಡಿಸ್ಕೊಂಡವರು.
ಹ್ಮ್
ಅದಾದಮೇಲೆ ಯಶಸ್ಸು ಉಂಡವರು, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ನಿಮಗೆ ಪರಿಪೂರ್ಣ ಜೀವನವನ್ನು ಹೇಳಬೇಕು ಅಂತಂದರೆ ನೀವು ಜೀವನವನ್ನು ಹೆಂಗೆ ಕಟ್ಕೊಂತೀರೋ ನಿಮ್ಮ ಕೈನಲ್ಲೇ ಇದೆ, ನನ್ನ ಕೈನಲ್ಲೇ ಇದೆ. ನಾವು ನಮಗೆ ನಾವು ಫಸ್ಟ್ ಪರಿವರ್ತನೆ ಆಗಬೇಕು, ಗೊತ್ತಾಗಬೇಕು ನಮಗೆ ನಾವು ಯಾರು ಅಂದ್ಬಿಟ್ಟು.
ಹ್ಮ್
ನಾವ್ಯಾರು ಅಂತ ನಮಗೆ ಗೊತ್ತಾಗದೇ ಇದ್ರೆ, ಅದೇ ಗೊತ್ತಾಗದೇ ಇದ್ರೆ
ನಾನಾರು ಅನ್ನೋದು ಗೊತ್ತಾಗಬೇಕು. ನಂಗೆ ಅವ್ರಿಗೆ ಗೊತ್ತು, ಇವ್ರಿಗೆ ಗೊತ್ತು, ನನಗೆ ನಾನು ಗೊತ್ತಿಲ್ವಲ್ಲಪ್ಪ.
ಫಸ್ಟ್ ಆಫ್ ಆಲ್
ನಾನು ಹಾಡು ಹೇಳ್ತೀನ, ಡ್ಯಾನ್ಸ್ ಮಾಡ್ತೀನ, ನಾನು ಯಾವುದ್ರಲ್ಲಿ ಅದ್ಭುತ ಅಂತಲೇ ನನಗೆ ಗೊತ್ತಿರಲ್ಲ.
ಗೊತ್ತಿಲ್ಲ.
ಅಂದರೆ ಅವ್ನು ಮಾಡ್ತವನೆ ಅಂತ ಮಾಡೋಕೆ ಹೋಗೋದು, ಓ ಇದು ನಂದಲ್ಲ ಅಂದ್ಕೊಳ್ಳೋದು, ಮತ್ತು ಇವನು ಯಾರೋ ಮಾಡ್ತವನೆ ಅಂತ ಮಾಡೋಕೆ ಹೋಗೋದು. ನನ್ನ ಅಂತರಂಗದಲ್ಲಿರುವ ಸತ್ವ ಯಾವ್ದು, ನಾನು ಯಾವುದ್ರಲ್ಲಿ ಲೆಜೆಂಡ್ ಆಗಬಲ್ಲೆ?
ಸತ್ಯ. ಯಾರನ್ನೋ ನಾವು ಇನ್ಸ್ಪೈರ್ ಆಗಿಬಿಟ್ಟು ಎಕ್ಸ್ಪೈರ್ ಆಗೋ ಅವಶ್ಯಕತೆ ಇಲ್ಲ.
ಹೌದು ಹೌದು ಹೌದು,
ಹಾಡುಗಳಲ್ಲಿ ಹೇಳ್ತಾರಲ್ಲ, ನಾನು ಇನ್ಸ್ಪೈರ್ ಆಗಿಬಿಟ್ಟೆ ಅಲ್ಲಿ ಅಂತ ಅಂದ್ಬಿಟ್ಟು.
ಅವರಿಂದ. ಹೌದೌದು, ಸ್ಫೂರ್ತಿ ಬೇರೆ, ಅನುಕರಣೆ ಬೇರೆ.
ಅನುಕರಣೆ ಬೇರೆ.
ಅನುಕರಣೆ ಬೇಡ, ಸ್ಫೂರ್ತಿ ತಗೊಳ್ಳಿ.
ಇವಾಗ ಸ್ವಾಮಿಗಳು ಶ್ರೀ ಶ್ರೀ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳು, ನೆರೆದಾಡುವ ದೇವರು ಸಿದ್ದೇಶ್ವರ ಸ್ವಾಮಿಗಳು.
ಮಹಾನುಭಾವರು.
ಸಿದ್ದೇಶ್ವರ ಸ್ವಾಮಿಗಳು ನಾವು ನಮ್ಮಲ್ಲಿ ಬಿಡುಗಡೆ ಮಾಡಿದ್ದೀವಿ ಹಾಡನ್ನು.
ಓಹ್, ಹೌದು ಹೌದು.
ಕೆ.ಸಿ. ಶಿವಪ್ಪನವ್ರದ್ದು, ಕೆ.ಸಿ.
ಸಿದ್ಧನೆಂದರೆ ಯಾರು ಅವ್ರು ಬರ್ದಿದ್ರು.
ಶಿವಪ್ಪನವರು ಹಿರಿಯ ಸಾಹಿತಿಗಳು, ಮುದ್ದುರಾಮ
ಅವ್ರ ಹತ್ರ ನಾನು ಮಾತಾಡ್ತಾ ಇದ್ದೆ, ಅವ್ರು ಅದನ್ನ ಹೇಳ್ತಾ ಇದ್ರು. ಯಾಕಂದ್ರೆ ನಮ್ಮ ಕಾರ್ಯಕ್ರಮ ಅವ್ರು ಕೇಳ್ತಾ ಇದ್ರು. ಅಯ್ಯೋ, ಅವರು
ಭಾಳ ದೊಡ್ಡ ವ್ಯಕ್ತಿಗಳು. ಮುದ್ದುರಾಮ ಶೀರ್ಷಿಕೆ ನಾವು ಬಿಡುಗಡೆ ಮಾಡಿದಾಗ ಶಂಕರ್ ಶಾನ್ಭೋಗ್ ಅವರು ಹಾಡಿದ್ದಾರೆ, ಪ್ರಸಾದ್ ಅವರು
ಸಂಗೀತ.
ಸಂಗೀತ ಕೊಟ್ಟಿದ್ದಾರೆ. ಆ ಹಾಡು ಅವರು ದೈವಾಧೀನರಾಗಿದ್ದ ದಿನ ನಾನು TV ನೋಡ್ತಾ ಇದ್ದೆ ಸರ್. ನಾನು ನೋಡ್ತಾ ಇದ್ದೆ, ನನಗೆ, ನಾನು ಖಂಡಿತ ಸತ್ಯ ಹೇಳ್ತೀನಿ, ನಾನು ಯಾವತ್ತೂ ಭೇಟಿಯಾಗಿಲ್ಲ.
ಆ ಮಹಾನುಭಾವರು ನೀವು ಭೇಟಿಯಾಗಿಲ್ಲ,
ಇಲ್ಲ, ಭೇಟಿಯಾಗಿಲ್ಲ ಸರ್. ನಾನು ನೋಡಿ, ನನಗೆ ಸಿಕ್ಕಿಲ್ಲ ಇದು ಆ ಪುಣ್ಯ ಇಲ್ಲ ನನಗೆ,
ಸಿಕ್ಕಿಲ್ಲ. ಓ ನೋಡಿ, ನೀವು ಆ ಜೀವಿತಾವಧಿಯಲ್ಲಿ ಇದ್ರಿ, ಬಟ್ ಯಾಕೋ ಸ್ಥಳದಲ್ಲಿ ಸ್ವಲ್ಪ ವ್ಯತ್ಯಾಸ ಆಯಿತು.
ಆಗಲಿಲ್ಲ ನನಗೆ, ಗೊತ್ತಾಗಿಲ್ಲ. ಅದು ಸಾವಿರಾರು ಜನಗಳು ಭೇಟಿಯಾಗಿಲ್ಲ, ಲಕ್ಷಾಂತರ ಜನ ಭೇಟಿ ಆಗ್ತೀನಿ, ಎಲ್ಲ ಮಾಡಿದ್ದೀನಿ, ಅದ್ಯಾಕೋ ನನಗೆ ಪ್ರಾಪ್ತಿ ಇಲ್ಲ ಅಷ್ಟೇ, ಹಂಗೆ ಅನ್ಕೋಬೇಕು.
ಹಂಗೆ ಅಂದ್ಕೊಬೇಕಷ್ಟೆ. ಹಾಂ, ನಿಜ.
ನನಗೆ ಎಲ್ಲ ಟಿವಿನಲ್ಲಿ ಎಲ್ಲ ಚಾನೆಲ್ ನೋಡ್ತಾ ಇದ್ದಾಗ ನಾನು ಉಷಮ್ಮ ನಮ್ಮ ಮಿಸ್ಸಸ್ ಕೇಳ್ತಾ ಇದ್ದೆ, ಅಮ್ಮ ಏನಮ್ಮ ಇವು ಮಹಾನುಭಾವರು, ಇದೇನಮ್ಮ ಇದು, ಏನಮ್ಮ ನಾನು ಇಷ್ಟು ಜನ ಇದು ಕೇಳೇ ಇಲ್ವಲ್ಲಮ್ಮ, ಎಲ್ಲೂ ಕಂಡನಿದೆ ಆಗ್ತಾ ಇದೆಯಲ್ಲಮ್ಮ, ಏನಮ್ಮ ಇದು, ಅವ್ರ ಮುಖದಲ್ಲಿ ಏನು ಕಳೆ ಇದೆ ನೋಡಿ, ಅವ್ರ ಪ್ರವಚನ ನೋಡಿ, ಅವ್ರ ತೇಜಸ್ ನೋಡಿ.
25 ಲಕ್ಷ ಜನ.
ಇಮಿಡಿಯೇಟಾಗಿ ಯೂಟ್ಯೂಬ್ನೆಲ್ಲ ನೋಡಿ ಸ್ಟಾರ್ಟ್ ಮಾಡಿದೆ ನಾನು.
ಹ್ಞೂ ಹ್ಞೂ ಪ್ರವಚನ.
ಯಾರಿಗೂ ಫೋನ್ ಮಾಡೋಕೆ ಹೋಗಲಿಲ್ಲ ನಾನು. ಫೋನ್ ಮಾಡಿದರೆ ಇಷ್ಟು ಇತಿಹಾಸ ಗೊತ್ತಾಗಿರೋ ಸರ್ ನನಗೆಲ್ಲ ಪರಿಚಯ ಇರೋರೆ, ಕೇಳಿಲ್ಲ.
ಹ್ಞೂ ಹ್ಞೂ ನಿಜ ನಿಜ.
ಆಮೇಲೆ ನೋಡಿ, ಸಂತನೆಂದರೆ ಹಾಡು ಎಲ್ಲೋ ಕೇಳಿದ್ದೀನಲ್ಲ, ನಮ್ಮದೇ ಹಾಡು, ಲಹರಿ ಸಂಸ್ಥೆನೇ ಬಿಡುಗಡೆ ಮಾಡಿರೋದು, ಎಲ್ಲ ಟಿವಿಯಲ್ಲೂ ಬರ್ತಾ ಇದೆ.
ಹೌದು,
ಎಂಥ ಅದ್ಭುತ ಹಾಡಲ್ಲ, ಆ ವ್ಯಕ್ತಿತ್ವಕ್ಕೆ ತಕ್ಕನಾಗಿದೆಯಲ್ಲ ಹಾಡು, ಅವರು ತ್ಯಾಗಕ್ಕೆ ತಕ್ಕನಾಗಿದೆಯಲ್ಲ ಹಾಡು, ಹೆಂಗ್ ಬರ್ತಿದ್ದಾರೆ ನೋಡಿದ್ರೆ ನಮ್ಮದೇ ಹಾಡು ಅದು.
ಅವ್ರನ್ನೇ ನೋಡಿ ಬರ್ದಿದ್ರು ನಮ್ದು.
ಮುತ್ತುರಾಮ ಶೀರ್ಷಿಕೆಯಲ್ಲಿ ಸಾವಿರಾರು ಹಾಡುಗಳಿದೆ, ಮತ್ತೆ ಬಂದಿದೆ ಅದ್ಭುತವಾದ ಹಾಡು.
ಅದ್ರ ಮಧ್ಯೆ ಎಲ್ಲ ಬಂದ್ಬಿಟ್ಟಿದೆ
ನಾನು ಕೇಳಿ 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 ಆಮೇಲೆ ಕಡೆಗೆ ಎಲ್ಲ ಆಯಿತು ಅಂತ, ಇದೆಲ್ಲ ಆಯ್ತಲ್ಲ ಗುರುಗಳದ್ದು ಅಂತೆ, ಇದೆಲ್ಲ ಆದಮೇಲೆ ನನಗೆ ಅದೂ ಕೂಡ ನೋಡಿದೆ ಸಂಜೆ ನಾನು.
ಅಂತ್ಯಕ್ರಿಯೆಲ್ಲ ಮುಗಿ. ನಿಮ್ಗೆ ಅಲ್ಲಿವರೆಗೂ ಗೊತ್ತಿಲ್ಲ, ಅಂತ್ಯಕ್ರಿಯೆ ಆಗೋವರೆಗೂ ಗೊತ್ತಿಲ್ಲ.
ಸತ್ಯ ಗೊತ್ತಿಲ್ಲ ನನಗೆ, ನಾನು ಸುಳ್ಳು ಹೇಳ್ತಾ ಇಲ್ಲ ಸರ್, ಸತ್ಯ, ಸತ್ಯವಾದ ಮಾತು.
ನಮ್ಗೆ ಆಶ್ಚರ್ಯ ಇದು.
ಆಮೇಲೆ ಸಡನ್ನಾಗಿ ಒಂದಿನ ಶಿವಪ್ಪ ಸಾಹೇಬ್ರು ಫೋನ್ ಮಾಡಿದ್ರು, ಕೆ ಶಿವಪ್ಪನವರು, ಹಾಡು ನೋಡೋರ, ಗುರುಗಳು ಭಾಳ ಹತ್ರ ಅವರು,
ಹಾಂ, ಅವರು ಅಲ್ಲೇ ಹೋಗಿ ಅವರ
ಭಾಳ ಹತ್ರ. ನನಗೆ ಗೊತ್ತಿಲ್ಲ, ನನಗೆ ಇದೆಲ್ಲ ಗೊತ್ತಿದ್ದೇನೆ, ನಾನು ಅವ್ರ ಜೊತೆಲಿ ಹೋಗ್ಬಿಡ್ತಾ ಇದ್ದೇನೆ ಒಂದ್ಸಲಿ.
ಓಹೋ,
ನಾನು ಈ ಥರ ಪ್ರಯತ್ನ ಜಾಸ್ತಿ ಮಾಡ್ತೀನಿ, ಹೋಗಿ ಆಶೀರ್ವಾದ ತೊಗೊಂಡು ನಮ್ಮ ಅವ್ರ ಹತ್ರ ಇರುವಂಥ ಒಳ್ಳೆ ಅದ್ಭುತವಾದ ಶಕ್ತಿ ಅಂತೂ ನಾವು ತೊಗೊಳಕ್ಕಾಗಲ್ಲ, ಯಾಕಂದ್ರೆ ಅವರೆಲ್ಲ ಸಾಧಕರು.
ಹೂವಿನಲ್ಲಿ ಮಕರಂದ, ಜೇನ್ ಮಕರಂದ ಇರದಂಗ.
ಅಟ್ಲೀಸ್ಟ್ ಸೇವನೆ ಮಾಡ್ಕೊ ಅಷ್ಟೇ.
ಹೀರ್ಕೊಂಡು ಬಂದ್ಬಿಡೋದು.
ಆ ಪಾಸಿಟಿವ್ ಎನರ್ಜಿ ಇದ್ದರೆ ಸಾಕು ನಮಗೆ.
ಹೌದು ಹೌದು ಹೌದು.
ಸೊ ನಾನು ಗುರುಗಳು ಫೋನ್ ಮಾಡಿದಾಗ, ಇಷ್ಟು ಪಾಪ್ಯುಲರ್ ಆಗ್ಬಿಡ್ತಲ್ಲ ಬೇಲೂರೇ ಈ ಹಾಡು ಅಂತಂದ್ರು. ಗುರುಗಳಿಗೆ ಗೊತ್ತಿಲ್ಲ ಗುರುಗಳೇ, ನಮ್ಮದೇ ಅಂತಂದ್ರು KC Shivappa ಸಾಹೇಬರು.
ಓಕೆ.
ಆಮೇಲೆ ಪ್ರಸಾದ್ ಸಂಗೀತ ನಿರ್ದೇಶಕರು, ಏನು ಸಾರ್ ಇದು.
ಹಾಂ ಹಾಂ.
ನಾನು ಆಮೇಲೆ ಹಾಡು ಒಂದು ಕಡೆ, ಇನ್ನೊಂದು ಕಡೆ ಇವ್ರ ವ್ಯಕ್ತಿತ್ವ.
ಹ್ಞೂ.
ಮೋದಿಜಿಯವರು ಫೋನ್ ಮಾಡಿದ್ದು, ಬಸವರಾಜ ಬೊಮ್ಮಾಯಿ ಅವರು CM ಆಗಿದ್ರು ಅವಾಗ, ನಮ್ಗೆ ಭಾಳ ಆತ್ಮೀಯರು ಅವಾಗ.
ಅವರು ಹೌದು, ಆಗ ಆ ಸಮಯದಲ್ಲಿ BJP ಸರ್ಕಾರ ಇತ್ತು.
ಹೌದೌದು, ಫೋನ್ ಮಾಡಿದ್ರು, ಏನು ಟ್ರೀಟ್ಮೆಂಟೇ ಬೇಡ ಅಂತ ಹೇಳ್ದಂಥ ಮಹಾನ್ ವ್ಯಕ್ತಿ, ವೈರಾಗ್ಯ.
ಯಾಕಂದರೆ ಅವರು ವೈರಾಗ್ಯ ತಗೊಂಡಿದ್ರು ಅವ್ರನ್ನು.
ನನಗೆ ಹಿಂಗನ್ಸ್ಬಿಡ್ತು ಅಂದರೆ, ಒಂದು ಯಾವುದೇ ಸ್ವಾಮೀಜಿಗಳಾಕುವಂಥ ಒಂದು ಅಂಗಿ ಇಲ್ಲ, ವರ್ಣ ಕಾವಿ ಇಲ್ಲ, ಎಂಥದ್ದಿಲ್ಲ.
ಕಾವಿ ಇಲ್ಲ. ಯೋಗಿ ಸಂತನೆಂದರೆ ಯಾರು ದಿವ್ಯತೆಯ ಅರಿತವನು.
ಅವರು ತ್ಯಾಗ
ನಿಮ್ಮದೇ ಹಾಡು ಅಂತ ಗೊತ್ತಾಯ್ತಾ ನಿಮ್ಗೆ ಅವಾಗ?
ನಾನು 100%. ಆಮೇಲೆ ದಿನ ಹಾಕೊಂಡು ಕೇಳೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಯಾಕಂದರೆ ಅದ್ರಲ್ಲಿ ಅಷ್ಟು ಪವರ್ ಇದೆ ಆ ಸಾಂಗಲ್ಲಿ, ಹಾಡಿರೋದ್ರಲ್ಲಿ, ಸಾಹಿತ್ಯದಲ್ಲಿ, ಸ್ವರ ಸಂಯೋಜನೆಯಲ್ಲಿ. ಆ ಹಾಡು ಇನ್ಯಾರಿಗೂ ಆಪ್ಟಾಗಿ ಇರೋದಿಲ್ಲ, ಅವ್ರಿಗೆ ಮಾತ್ರ ಅವ್ರಿಗೆ ಮಾಡ್ದಂಗಿದೆ ಹಾಡು.
ಒಂದೆರಡು ಸಾಲ ಏನಾದ್ರು ನೆನಪಿದೆಯಾ ಅದು?
ಸಂತನೆಂದರೆ ಯಾರು, ದಿವ್ಯತೆಯ ನೆನೆದರು.
ಹೌದು ಹೌದು. ಬಿತ್ತಿ ಭಕ್ತಿಯ ಬೀಜ ಶ್ರದ್ಧೆ ನೇಗಿಲ ಎಳೆದು ಉಳುಮೆ ನೀ ಮಾಡುತ್ತಿರು ದುಡಿಮೆ ಎತ್ತಿಂದ ತೋರು ಆಸಕ್ತಿಯನು ಅಂತ ಸಮಥಿಂಗ್ ಏನೋ ಬರುತ್ತೆ.
ಕರೆಕ್ಟ್, ನಾನು ಕೊಡ್ತೀನಿ.
ನಾ ಹಿರಿದು ನಾ ಕಿರಿದು ನೀ ಹಿರಿದು ಎಂದವನೇ ಶಿವಯೋಗಿ, ಜಾತಿ ದಿವ್ಯತೆಯ ಅರಿತವನು.
ಅಂದರೆ ಯಾರು ದಿವ್ಯತೆಯ ಅರಿತವನು. ಏನು ಅದ್ಭುತವಾಗಿ ಆಡಿದ್ದಾರೆ ಶಂಕರ್ ಶಾನ್ಭಾಗ್ ಅವರು.
ಶಾನ್ ಬಕ್ರ ಆಡಿರೋದು.
ಸೊ ಹೀಗೆ ಮಹಾಶಕ್ತಿ ಈ ಕಲಿಯುಗದಲ್ಲಿ 2024 2022ನಲ್ಲಿ ಆಗಿದೆ ಇದು ಕಣ್ಮುಂದೆ.
ಓಕೆ, ಅವ್ರು ಕಾವಿ ಧರಿಸದೆ ಒಂದು ಒಂದು ಈ ಮಟ್ಟಿಗೆ ಪ್ರಭಾವ ಬೀರಿದ ಒಬ್ಬ ಮಹಾನ್ ಆತ್ಮದ ಪರಿಚಯ ಅಲ್ಲಿಲ್ದೇನೆ ಆಗಾದಾಗ ಏನೋ ಮಿಸ್ ಮಾಡ್ಕೊಂಡಲ್ಲ ನಾನು ಬದುಕಿದ್ದು ಅಂತ ಅನ್ಸ್ಬಿಟ್ಟಿದೆ.
ಸತ್ಯವಾದ ಮಾತು, ಸತ್ಯವಾದ. ಯಾಕಂದ್ರೆ ನಾನು ನೋಡಿ ಸರ್, ನಾನು ಎಲ್ಲ ದೇವಸ್ಥಾನಗಳಿಗೂ ಹೋಗಿದ್ದೇನೆ.
ಹ್ಮ್
ನಮ್ಮ ಮನೆಯಲ್ಲಿ ಮೊದಲಿಂದ ದೇವಸ್ಥಾನ ಭಕ್ತಿ ಮೊದಲಿಂದ.
ಹ್ಮ್.
ಅದು ಕರ್ನಾಟಕದಲ್ಲಿ ಮೂರು ಮೂಲೆಯಲ್ಲಿರೋ ದೇವಸ್ಥಾನ, ತಮಿಳುನಾಡು, ಆಂಧ್ರ, ಮಹಾರಾಷ್ಟ್ರ.
ಅದ್ಭುತ.
ನನಗೊಂದು ಆಸೆ ಇದೆ, ಅದು ಯಾಕೋ ಭಗವಂತ ಇನ್ನೂ ಪೂರೈಸ್ತಾ ಇಲ್ಲ.
ಏನಾಸೆ?
ಮೌಂಟ್ ಕೈಲಾಶ್ ಮಾನಸರೋವರ ಹೋಗ್ಬೇಕು,
ಗೋವಿಂದ ಆಗಲಿ.
ಅಮರ್ನಾಥ್ ಇಷ್ಟು ಹೋಗಿ ಬಂದುಬಿಟ್ರೆ ನನ್ನ ಜೀವನ ಸಾರ್ಥಕ. ಕಾರಣ ಯಾಕಂದರೆ ನಾನು ಎಷ್ಟೋ ಸಲ ಪ್ಲ್ಯಾನ್ ಮಾಡಿದ್ದೀನಿ, ನಮ್ಮ ಸ್ನೇಹಿತರು ಹೋಗಿದ್ದಾರೆ, ಆ ಶಿವ ನನಗೆ ಯಾಕೋ ಕರೀತಾ ಇಲ್ಲ, ನನಗೆ ಕರೆ ಬಂದಿಲ್ಲ.
ಹಾಂ,
ನಾನು ಬುರುದುಂಬಿಸಿ ಹೋಗಿ ಬಂದಂಥ ಸ್ನೇಹಿತಿದ್ದಾರೆ, ನಾನು ಹೋಗೋಕ್ಕಾಗ್ತಾ ಇಲ್ಲ.
ನಿಜ,
ಅಂದರೆ ಅದು ಕಾಲಗಳಿಗೆ ಕೂಡಿ ಬರ್ಬೇಕು ಸರ್.
ನಿಜವಾಗಿಯೂ.
ಅಲ್ಲಿ ಹೋಗಿ ಬಂದಾದ್ಮೇಲೆ ನಾನು ಅಂದ್ಕೊಂಡಿದ್ದೀನಿ, ಓ ರಿಟೈರ್ಮೆಂಟ್ ಅಂತೂ ತೊಗೊಳಕ್ಕಾಗಲ್ಲ ಜೀವನದಲ್ಲಿ, ಬಟ್ ನನಗೆ ಆ ಸಾರ್ಥಕತೆ ಗೊತ್ತಾಗ್ಬಿಟ್ಟಿದೆ ಸರ್.
ಬಟ್ ಒಂದು ಸಾರ್ಥಕತೆ.
ನನಗೆ 24 ವರ್ಷದ ಮುಂಚೆನೇ ಗೊತ್ತಾಗೋಯ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಜ್ಞಾನೋದಯ ಆಗಿ ಭಾಳ ವರ್ಷ ಆಯಿತು.
<laughs>
ಅಂದರೆ ಈ ಸಂಸ್ಥೆ, ಲಹರಿ ಸಂಸ್ಥೆ ಅಣ್ಣ ಮನೋಹರ್ ನಾಯ್ಡು ಅವರು 500 ರೂಪಾಯಲ್ಲಿ ಭಾಳ ಕಷ್ಟಪಟ್ಟು ಕಟ್ಟಂಥ ಸಂಸ್ಥೆ ಇದು.
ಹ್ಮ್ 500 ರೂಪಾಯಿ.
500 ರೂಪಾಯಿನಲ್ಲಿ ಕಷ್ಟಪಟ್ಟು ಒಂದು ಮಾಧ್ಯಮ ವರ್ಗ, ಮೀಡಿಯಂ ಕ್ಲಾಸ್ ಫ್ಯಾಮಿಲಿಯಿಂದ ಬಂದು ಚಾಮರಾಜಪೇಟೆಯಿಂದ ಭಾಳ ಕಷ್ಟಪಟ್ಟು ಕಟ್ಟಂಥ ಸಂಸ್ಥೆ ಇದು. 50 ವರ್ಷ ಆಗಿದೆ, 50 ವಸಂತಗಳಾಗಿದೆ. ಇದರಿಂದ ಭಾಳ ಜನ ಕಷ್ಟಪಟ್ಟಿದ್ದಾರೆ.
1973 ಅಥವಾ ಯಾವ ಸಮಯದಲ್ಲಿ ಸರ್?
74, 75ರಲ್ಲಿ.
75ರಲ್ಲಿ. ಈ ಇಂಥದ್ದೇನೋ ಅಂದರೆ ಅಲ್ಲಿವರೆಗೂ ಒಂದು ಸಾಂಗನ್ನು ಸುಮ್ಮನೆ ಪ್ರಸಾರ ಮಾಡಲಾಗ್ತಿತ್ತು. ಓಕೆ, ಇದಕ್ಕೊಂದು ಈ ವ್ಯವಸ್ಥೆ ಮಾಡಿ ಸಂಸ್ಥೆಯಿಂದ ನೀವು ಕೊಂಡುಕೊಂಡಾದ್ಮೇಲೆ ಅವ್ರಿಗೆ ಯಾವ ರೈಟ್ಸು ಇರಲ್ಲ. ಈ ಪ್ರಕ್ರಿಯೆ ಅಣ್ಣವರಿಗೆ ಮೊದಲು ಬಂದಿದ್ದ ಅಥವಾ ಇದು?
ಅಣ್ಣ ಮನೋಹರ್ ನಾಯ್ಡು ಅವರೇ ಮೊಟ್ಟ ಮೊದಲ ಬಾರಿಗೆ ಭಾರತ ದೇಶದಲ್ಲಿ ಸಾಂಗ್ ರೈಟ್ಸನ್ನು ಮೊಬೈಲ್ ಅಂದರೆ ಕಂಪ್ಲೀಟ್ ರಾಯಲ್ಟಿ, ಔಟ್ರೇಟ್ ರಾಯಲ್ಟಿ ಅಂತ ಇಂಟ್ರೊಡ್ಯೂಸ್ ಮಾಡಿ ನಿರ್ಮಾಪಕರಿಗೆ ಶರಣ ಅಂತ ಕೊಟ್ಬಿಡೋದು, ಹಾಡುಗಳನ್ನು ತಗೊಳ್ಳೋದು ಇಂಟ್ರೊಡ್ಯೂಸ್ ಮಾಡಿದೆ ಲಹರಿ ಸಂಸ್ಥೆ ಮನೋಹರ್ ನಾಯ್ಡು.
ಹಾಂ ಹಾಂ. ಈ 500 ರೂಪಾಯಿ ಏನು ಖರ್ಚು ಮಾಡಿದ್ದು? ಅಂದರೆ ಒಬ್ಬರ ಹತ್ರ ಕೊಂಡ್ಕೊಂಡಿದ್ದ 500 ರೂಪಾಯಿಂದ ಶುರುವಾಯಿತು ಅಂದ್ರಲ್ಲ,
500 ರೂಪಾಯಿ ಅಣ್ಣನ ತಿದ್ದಿದ್ದು 500 ರೂಪಾಯಲ್ಲೇ ಸ್ಟಾರ್ಟ್ ಆಗಿದ್ದಂಥ ಸರ್.
ಅವರಿಂದ ಶುರುವಾಗಿದ್ದು. ಮೊದಲ ಸಿನಿಮಾ ಯಾವುದು?
ಚಾಮುಂಡೇಶ್ವರಿ ಪೂಜಾ ಮಹಿಮೆ
ಎಷ್ಟು ನೀವು ಕೊಂಡುಕೊಂಡಾಗ?
5,000 10,000 ರೂಪಾಯಿ ರಾಯಲ್ಟಿ. ಭಾಳ ಭಾಳ ಅದಕ್ಕೆ ಭಾಳ ವ್ಯಾಲ್ಯೂ ಇತ್ತು.
ಸಿಡಿಗಳ ಕಾಲ,
ಇಲ್ಲ, ಆಡಿಯೋ ಕ್ಯಾಸೆಟ್ಟು, ಕ್ಯಾಸೆಟ್ ಕಾಲ ಧ್ವನಿ ಸಾಂದ್ರಿಕೆ.
ಅದೇ ಅದೇ ಕ್ಯಾಸೆಟ್ಟು. ಓ, ಸಿಡಿನೂ ಆಮೇಲೆ ಬಂದಿದ್ದು.
CD ಆಮೇಲೆ ಫಸ್ಟು ಮಣ್ಣಿನ ರೆಕಾರ್ಡು, ಆಮೇಲೆ vinyl record, cassette, CD, MP3, pen drive, ಇವಾಗ ಡಿಜಿಟಲ್ ಯುಗ.
ಇಲ್ಲಿವರೆಗೂ ನೀವು ಕೊಂಡುಕೊಂಡಿರೋ ಅತಿ ಹೆಚ್ಚು ಆಡಿಯೋ ರೈಟ್ಸ್ ಹಣ ಯಾವುದು, ಅಥವಾ ಯಾವ ಸಿನಿಮಾಗೆ ನೀವು ಹೆಚ್ಚು ಕೊಟ್ಟುಕೊಂಡು?
ಫಸ್ಟ್ ಕೊಟ್ಟಿದ್ದು ಪ್ರೇಮಲೋಕಗೆ ಹೈಯೆಸ್ಟು.
ಅದು ದಂತಕಥೆ ಅದು.
ಅದು ಎಲ್ಲದರಲ್ಲೂ ದಾಖಲೆ, ಸಿನಿಮಾನೂ ಇಟ್ಟು ಆಡಿಯೋನೂ ಇಟ್ಟು ಹೈಯೆಸ್ಟ್ ದುಡ್ಡು ಕೊಟ್ಟಿದ್ದು ರಾಯಲ್ಟಿ, ಹೈಯೆಸ್ಟ್ ರಾಯಲ್ಟಿ ಕೊಟ್ಟಿದ್ದು ದೇಶದಲ್ಲಿ ಅದಕ್ಕೆ.
ಓಹೋ ಹೋ,
ಅದಾದ ಮೇಲೆ KGF 1, KGF 2 ಬಂತು, ಬಾಹುಬಲಿ 1, ಬಾಹುಬಲಿ 2 ಬಂತು, RRR ಬಂತು.
RRR ಬಂದು.
RRR ಇವಾಗ ಹೈಯೆಸ್ಟ್ ನಿಂತ್ಕೊಳ್ಳುತ್ತೆ.
ನೀವು ಮೊದಲು ಕನ್ನಡಕ್ಕೆ ಸೀಮಿತವಾಗಿದ್ರ,
ಕನ್ನಡದ ತಾಯಿಯ ಮಣ್ಣಲ್ಲೇ ಹುಟ್ಟಿ ಕನ್ನಡ ಮೀಡಿಯಮಲ್ಲಿ ಓದಿ
ಆಮೇಲೆ ತನ್ನ ಬಾಹುಬಲ ಆಮೇಲೆ ಚಾಚಿರೋದು.
ಇದೇ ಕಾವೇರಿ ನೀರನ್ನು ಕುಡಿದು, ಇದೇ ಗಾಳಿಯನ್ನು ಕುಡಿದು, ಇಲ್ಲಿಂದನೇ ಲಹರಿ ಸ್ಟಾರ್ಟ್ ಮಾಡಿ ವಿಜಯ ನರಸಿಂಹ ಅವರು, ದಿವಂಗತ ವಿಜಯ ನರಸಿಂಹ ಸಾಹೇಬರು ಗೀತರಚನಾಕಾರರು, ಅವರು ಕೊಟ್ಟಂಥ ಹೆಸರು ಇದು, ಅವರೇ ಕೊಟ್ಟಿದ್ದು, ಮರೆಯಂಗಿಲ್ಲ ನಾವು.
ಹಾಂ, ಹೌದು. ಓ, ಲಹರಿನದು ಅವರು ಕೊಟ್ಟಿದ್ದ.
ಸೊ ಕನ್ನಡದ ಗೀತೆಗಳನ್ನು, ಕನ್ನಡದ ಸಾಹಿತಿಗಳನ್ನು, ಏನಂತೀರಿ, ಸುಗಂಧವನ್ನು ಹೀರಿ ಸುಗಮ ಸಂಗೀತ ಕ್ಷೇತ್ರಕ್ಕೆ 13,500 ಹಾಡುಗಳನ್ನು ಕೊಡುಗೆಯಾಗಿ ಕೊಟ್ಟು
ಹ್ಞೂ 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 ಹ್ಞೂ. ಸುಗಮ ಸಂಗೀತಕ್ಕೆ.
ಸಿನಿಮಾ ರಂಗಕ್ಕೆ ಅಪಾರವಾದ ಲಹರಿ ಸಂಸ್ಥೆಗೆ ಏನು ಮಾಡಬೇಕು ಅಷ್ಟು ಮಾಡಿದೆ ಅಂತ ಅನ್ಕೊಂತೀನಿ.
ಹ್ಞೂ.
ಇನ್ನೂ ಮಾಡೋ ಸಾಕಷ್ಟಿದೆ, ತುಂಬ ಇದೆ.
ತುಂಬ ಇದೆ, ತುಂಬ ಇದೆ, ತುಂಬ ಇದೆ.
ನನಗೆ 60 ಆಗಿರ್ಬೋದು, ಬಟ್ ಎನರ್ಜಿ ಜಾಸ್ತಿ ಇದೆ, ಪಾಸಿಟಿವ್ ಎನರ್ಜಿ, ನೆಗೆಟಿವ್ ಎನರ್ಜಿ ಇಲ್ಲ.
ಹಾಂ, ಅವಶ್ಯವಾಗಿ ಅವಶ್ಯವಾಗಿ.
ಜಾನಪದ ಗೀತೆ, ಸುಗಮ ಸಂಗೀತ, ಭಕ್ತಿಗೀತೆ, ಯಕ್ಷಗಾನ, ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಭಕ್ತಿಗೀತೆಗಳು ಅಪಾರವಾಗಿದೆ.
ಭಕ್ತಿಗೀತೆ, ಜಾನಪದ ಎಲ್ಲ. ಹ್ಞೂ
ಸೊ ಎಲ್ಲ ಥರ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರಲ್ಲ, ಲಹರಿ ಸಂಸ್ಥೆ ಸರಸ್ವತಿ ತಾಯಿ ಆಶೀರ್ವಾದ ಸಂಸ್ಥೆ, ನಮ್ದಲ್ಲ.
ಹ್ಞೂ ಹೌದು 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 ಹೌದು.
ಒಬ್ಬರದಾಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಶಾರದೆಯ ಅನುಗ್ರಹ ಇಲ್ಲದೆ ಆಗಲ್ಲ.
ಶಾರದೆ ನಮ್ಮನ್ನು ಅಗಲಿದ ಸಿಬ್ಬಂದಿ, ಇರುವಂಥ ಸಿಬ್ಬಂದಿ ಎಲ್ಲರೂ ನೆನೆಸ್ಕೋಬೇಕಾಗುತ್ತೆ.
ಓ
50 ವರ್ಷ ಅಲ್ಲ, ಎಲ್ಲರೂ ಕಷ್ಟಪಟ್ಟಿದ್ದಾರೆ. ಅವ್ರ ಬೆವರು, ರಕ್ತ ಕುಟುಂಬದಲ್ಲಿ.
ಆ ಮೊದಲ ದಿನದಿಂದಲೂ ನೀವು ಇದ್ದೀರಾ ಅಥವಾ ನೀವು ಆನಂತರ ಬಂದ?
ಇಲ್ಲ, 10 ವರ್ಷ ಆದ್ಮೇಲೆ ಬಂದೆ ಸರ್. 11 ಏನಾದರೆ ನನಗೆ ಯಾವಾಗ 15 ವರ್ಷ ನನಗೆ ನಾನು ಬಂದಾಗ ಅಷ್ಟೊಂದು 10 ವರ್ಷ ಆಗಿತ್ತು.
ನಿಮ್ಗಾಗ 15 ವರ್ಷ. ಓಹೋ. ನಮ್ಮಲ್ಲಿ ಕೆಲವು ಪ್ರಶ್ನೆಗಳು ಏನಂದರೆ, ಅಂದರೆ ಈಗಿನ ಕಾಲ ಬಿಡಿ, ಸ್ವಲ್ಪ ಹಿಂದೆ ಹೋದರೆ ಇಂಥದ್ದೇ ಗಾಯಕನಿಂದ ಆಡಿಸಿದ್ರೆ ನಮಗೆ ಲಾಭ ಜಾಸ್ತಿ ಅನ್ನೋ ಒಂದು ಮನಸ್ಥಿತಿ ಆಡಿಯೋ ಕಂಪನಿಗಳಿಗಿತ್ತ?
ಖಂಡಿತ ಇರೋಗಿದ್ದಿರ್ಬೋದು.
ಹ್ಞೂ
ಲಹರಿ ಸಂಸ್ಥೆಯಲ್ಲಿ ಬರುವವರಿಗೆ ಸ್ವಾಗತ, ಬಂದು ಕೂರುವವರಿಗೆ ಮಹಾ ಸ್ವಾಗತ.
ಹ್ಞೂ
ಯಾರಿಗೂ ನಾವು ಕಳಿಸಿಲ್ಲ.
ಹ್ಞೂ ಹ್ಞೂ
ಹುಟ್ಟುದಾನೆ ಯಾರೂ ದೊಡ್ಡ ಗಾಯಕರಾಗಲಿಲ್ಲ.
ಓಕೆ, ನೀವೆಲ್ಲರನ್ನು
ಪ್ರತಿಯೊಬ್ಬರಿಗೂ ಇವತ್ತಿಗೂ ಕೇಳಿ, ಯಾರಿಗೇ ಕೇಳಿ, ಎಲ್ಲ ಗಾಯಕರ ಪರವಾಗಿ.
ಹ್ಞೂ ಹ್ಞೂ
ಹಾಗೇನಾದರೂ ನಾವು ಗಾಂಧಿನಗರಿಗಳು ಹೇಳ್ದಂಗೆ ಕೆಲವರು ಯಾರು ಹಂಸಲೇಖ ಅಂದಿದ್ರು, AR Rahman ಅವ್ರಿಗೆ ಯಾರು AR Rahman ಅಂದಿದ್ರು, ಯಾರೀ ಗುರುಕಿರಣ್ ಅಂದಿದ್ರು, ಇವ್ರದೆಲ್ಲನೂ ಇಂಟ್ರೊಡ್ಯೂಸ್ ಮಾಡಿದ್ದೆ ಲಹರಿ ಸಂಸ್ಥೆ.
ಹ್ಞೂ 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 ಓ, ನಿಮ್ಮಲ್ಲಿ ಮೊದಲು ಲಹರಿ. ಓಹೋ.
ಈ ಥರ ಎಷ್ಟೋ ಸಂಗೀತ ನಿರ್ದೇಶಕರು, ಎಷ್ಟೋ ಗಾಯಕರು, ಎಷ್ಟೋ ಗಾಯಕಿಯರು.
ಮಾನ್ಯ ರೆಹಮಾನ್ ಅವರು ರೋಜಾ ಸಿನಿಮಾ ಮೂಲಕ ನಿಮಗೆ.
ಹೌದು, ಈ ಥರ ಎಲ್ಲ ಲಹರಿ ಸಂಸ್ಥೆ ಬಹಳ ದಾಖಲೆಗಳಿದೆ ಸರ್.
ಓಕೆ ಓಕೆ,
ಈ ಥರ ದಾಖಲೆಗಳು
ಖಂಡಿತ ಖಂಡಿತ. ಅದ ಎಷ್ಟು ಇಲ್ಲಿನ ಸಿಬ್ಬಂದಿಗಳಿಂದ ಒಂದು ಕಡೆ ಆದರೆ ಹೊರಗಡೆ ಎಷ್ಟು ಜನಕ್ಕೆ ಅನ್ನ ಕೊಟ್ಟಿದ್ದೀರಾ ನೀವು?
ನಾವು ಕೊಟ್ಟಿದ್ದಲ್ಲ ಸರ್, ಅನ್ನಪೂರ್ಣೇಶ್ವರಿ ಅನ್ನ ಕೊಟ್ಟರು.
ಒಂದು ಕ್ಷಣ.